ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ತಕ್ಷಣ ಹಣದ ಅವಶ್ಯಕತೆ ಇದೆಯಾ? ಕೇವಲ ಇಪ್ಪತ್ತೊಂದು ಅಕ್ಕಿ ಕಾಳಿನಿಂದ ಈ ಕೆಲಸ ಮಾಡಿ, ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಹಣ ಸಿಗತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನ ಅಂದ್ರೆ ಒಂದೇ ಸಮನಾಗಿರೋದಿಲ್ಲ, ಏರಿಳಿತ ಇದ್ದೇ ಇರುತ್ತೆ. ಒಂದಿನ ಇದ್ದಂತೆ ಇನ್ನೊಂದಿನ ಇರೋದಿಲ್ಲ. ಒಂದಿನ ಕೈಯಲ್ಲಿ ಹಣ ಇದ್ರೆ ಇನ್ನೊಂದಿನ ಧುತ್ತಂತ ಹಣದ ಅವಶ್ಯಕತೆ ಬಂದ್ಬಿಡಬಹುದು. ಹಣಕಾಸು ಹೊಂದಾಣಿಕೆ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ದಾರಿ ಕಾಣದೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂರೋ ಪರಿಸ್ಥಿತಿ ಬಂದಾಗ ಚಿಂತೆ ಮಾಡೋದು ಬೇಡ. ಈ ವಿಡಿಯೋದಲ್ಲಿ ಅಕ್ಕಿ ಕಾಳಿನಿಂದ ತಕ್ಷಣ ಹಣ ಪಡೆಯೋ ವಿಧಾನವನ್ನ ಹೇಳಿದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮ್ಮ ಜೀವನದ ಅತಿದೊಡ್ಡ ರಹಸ್ಯವನ್ನ ನೀವು ಮಿಸ್ ಮಾಡ್ಕೊಳ್ತೀರಾ. ಅಕ್ಕಿ ಇದು ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿದೆ. ಅಕ್ಕಿ ಇಲ್ಲದ ಜೀವನವನ್ನ ನಾವು ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅನ್ನ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತಾರೆ. ಅಕ್ಕಿ ನಮ್ಮ ಜೀವಕ್ಕೆ, ಜೀವನಕ್ಕೆ ಚೈತನ್ಯ ನೀಡುವ ವಸ್ತುವೂ ಹೌದು. ಇನ್ನು ಪೂಜೆ, ಧಾರ್ಮಿಕ ಕಾರ್ಯಗಳಲ್ಲಿ ಅಕ್ಕಿಗಂತೂ ತುಂಬಾ ಮಹತ್ವದ ಸ್ಥಾನ ಇದೆ. ಅಕ್ಕಿಯನ್ನ ಅಕ್ಷತೆ ಅಂತ ಕರೆಯಲಾಗುತ್ತೆ. ಅಕ್ಷತೆ ಎಂದರೆ ಎಂದಿಗೂ ಮುಗಿಯದ ವಸ್ತು. ಪೂಜೆಗೆ ಅಕ್ಷತೆ ಬಳಸೋದ್ರಿಂದ ಮನೆಯಲ್ಲಿ ಆಹಾರ ಪದಾರ್ಥಗಳಿಗೆ, ಹಣಕಾಸಿಗೆ ಎಂದಿಗೂ ಕೊರತೆ ಆಗೋದಿಲ್ಲ. ಅಕ್ಷತೆ ಇಲ್ಲದೆ ಯಾವ ಪೂಜೆಯೂ ಕೂಡ ಪೂರ್ಣಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪೂಜೆಯ ಸಮಯದಲ್ಲಿ ಅಕ್ಷತೆಯನ್ನ ತಪ್ಪಾಗಿ ಬಳಸೋದ್ರಿಂದ ಜೀವನದಲ್ಲಿ ನೆಗೆಟಿವ್ ಎನರ್ಜಿ ನಿಮ್ಮತ್ತ ಹರಿದು ಬರುತ್ತೆ ಮತ್ತು ಹಣಕಾಸಿನ ಸಮಸ್ಯೆ ಹೆಚ್ಚಾಗುತ್ತೆ ಅಂತಂದ್ರೆ ನಿಮ್ಗೆ ಅಚ್ಚರಿಯಾಗಬಹುದು ಅಲ್ವಾ? ಹೌದು, ಪೂಜೆಯ ಸಂದರ್ಭದಲ್ಲಿ ಪರಿಪೂರ್ಣ ಅಕ್ಕಿ ಕಾಳನ್ನ ಅಕ್ಷತೆ ಮಾಡಿ ಬಳಸಬೇಕು. ತುಂಡಾದ ಅಕ್ಕಿ ಕಾಳನ್ನ ಪೂಜೆಗೆ ಬಳಸಬಾರ್ದು. ಇದರಿಂದ ದೇವರ ಅವಕೃಪೆಗೆ ಪಾತ್ರರಾಗಬೇಕಾಗತ್ತೆ. ಇದು ಹಣಕಾಸಿನ ತೊಂದರೆಗೂ ದಾರಿ ಮಾಡಿಕೊಡುತ್ತೆ. ಹಾಗಾಗಿ ಪೂಜೆಯ ಸಂದರ್ಭದಲ್ಲಿ ಮುರಿದ ಅಥವಾ ತುಂಡಾದ ಅಕ್ಷತೆಯನ್ನ ಬಳಕೆ ಮಾಡಬೇಡಿ. ಪೂಜೆಯಲ್ಲಿ ಬಳಸುವ ಎಲ್ಲಾ ಅಕ್ಷತೆಗಳು ಅಖಂಡವಾಗಿರಬೇಕು ಅನ್ನೋದನ್ನ ನೆನಪಲ್ಲಿಡಿ. ಆರು ಅಕ್ಕಿಯ ಕಾಳನ್ನ ಶುಕ್ರವಾರ ಕುಂಕುಮದೊಂದಿಗೆ ಹಣೆಗೆ ಹಚ್ಚಿದ್ರೆ ಆ ವ್ಯಕ್ತಿಯಲ್ಲಿನ ನಕಾರಾತ್ಮಕ ಶಕ್ತಿ ತೊಲಗಿ ಅವನಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ, ಧನಾಕರ್ಷಣೆಯಾಗುತ್ತೆ, ಸಂಕಷ್ಟಗಳು ದೂರಾಗಿ ಅವನ ಅದೃಷ್ಟವೇ ಬದಲಾಗುತ್ತೆ. ಅಕ್ಕಿ ಕಾಳುಗಳನ್ನ ಪರ್ಸನಲ್ ಇಟ್ಕೊಳ್ಳೋದ್ರಿಂದ ನಮಗಿರುವಂತಹ ಆರ್ಥಿಕ ಸಂಕಷ್ಟಗಳು ದೂರ ಆಗುತ್ತವೆ. ಪದೇ ಪದೇ ಹಣದ ನಷ್ಟ ಆಗ್ತಾ ಇದ್ರೆ ಇದು ತಡೆದು ನಿಲ್ಲಿಸತ್ತೆ, ಹಣ ಕೈಯಲ್ಲಿ ಉಳಿಯುವಂತೆ ಮಾಡುತ್ತೆ.
ಜೊತೆಗೆ ಅಕ್ಕಿಯನ್ನ ವಿಶೇಷವಾಗಿ ಪವಾಡದ ಧಾನ್ಯ ಅಂತಾನೆ ಹೇಳ್ತೀವಿ. ಶುಕ್ರವಾರ ಅಕ್ಕಿಯನ್ನ ಕೆಲವೊಂದು ವಿಶೇಷ ಉಪಾಯಗಳಿಗೆ ಬಳಸೋದ್ರಿಂದ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗ್ತೀವಿ. ನೀವು ಜೀವನದಲ್ಲಿ ಯಾವುದಾದ್ರೂ ಬಹುಮುಖ್ಯ ನಿರ್ಣಯ ತಗೊಳ್ಳೋ ಸಮಯದಲ್ಲಿ ತುಂಬಾ ಗೊಂದಲಕ್ಕೀಡಾಗಿದ್ರೆ ಈ ಉಪಾಯ ಮಾಡಿ. ಕೇವಲ ಚಿಟಿಕೆಯಷ್ಟು ಅಕ್ಷತೆಗಳನ್ನ ಮಾತೆ ಮಹಾಲಕ್ಷ್ಮಿ ಪಾದಕ್ಕೆ ಸಮರ್ಪಣೆ ಮಾಡಿ ಗೊಂದಲ ನಿವಾರಣೆ ಮಾಡುವಂತೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಅಚ್ಚರಿಯಾಗುವಂತೆ ನೀವು ಸರಿಯಾದ ನಿರ್ಧಾರವನ್ನ ಎಪ್ಪತ್ತೆರಡು ಗಂಟೆಯೊಳಗೆ ತಗೋತೀರಾ. ಶುಕ್ರವಾರದಂದು ಲಕ್ಷ್ಮೀದೇವಿಯನ್ನ ಪೂಜಿಸುವಾಗ ಮನೆಯ ಮಹಿಳೆಯರು ಸ್ನಾನ ಮಾಡಿ ಅಡುಗೆ ಕೋಣೆಯನ್ನ ಶುದ್ಧಗೊಳಿಸಿ ಅಕ್ಕಿ ಕಡುಬು ಮತ್ತು ಅಕ್ಕಿ ಪಾಯಸ ತಯಾರಿಸಿ ನೈವೇದ್ಯ ಮಾಡಬೇಕು. ಇದನ್ನ ಮನೆಯವರೆಲ್ಲರೂ ಸೇವಿಸಬೇಕು. ಇದರಿಂದ ಲಕ್ಷ್ಮೀದೇವಿ ಮತ್ತು ಶುಕ್ರನ ಅನುಗ್ರಹವನ್ನ ಪಡ್ಕೊಳ್ಬಹುದು. ಇದರಿಂದ ನಮ್ಮ ಜೀವನದಲ್ಲಿ ಸಂಪತ್ತು, ಅದೃಷ್ಟ ಹೆಚ್ಚಾಗುತ್ತೆ. ಈ ಉಪಾಯದಿಂದ ಶುಕ್ರ ಬಲವಾಗೋದ್ರಿಂದ ಜೀವನದಲ್ಲಿ ಸಕಲ ಸುಖಭೋಗಗಳು ಸಿಗುತ್ತವೆ. ಹಣ, ಅಂತಸ್ತು, ವಾಹನ, ಸೈಟು, ಮನೆ ಎಲ್ಲ ರೀತಿಯ ಶ್ರೀಮಂತಿಕೆ ನಿಮಗೆ ಸಿಗುತ್ತೆ. ಭಾನುವಾರ ಅಕ್ಕಿ ಮತ್ತು ಬೆಲ್ಲದಿಂದ ಪಾಯಸವನ್ನ ತಯಾರಿಸಿ ಸೂರ್ಯದೇವನಿಗೆ ಅರ್ಪಿಸಿ ನಂತರ ಇಡೀ ಕುಟುಂಬಕ್ಕೆ ಪ್ರಸಾದವಾಗಿ ನೀಡಿ. ಇದನ್ನ ಮಾಡೋದ್ರಿಂದ ಸಮಾಜದಲ್ಲಿ ಗೌರವಾನ್ವಿತ ಸ್ಥಾನ ಸಿಗುತ್ತೆ. ಗುರುವಾರದ ದಿನವನ್ನ ವಿಷ್ಣುವಿಗೆ ಅರ್ಪಿಸಲಾಗಿದೆ. ಈ ದಿನ ಅರಿಶಿನವನ್ನ ಅಕ್ಕಿಯನ್ನ ಬೆರೆಸಿ ವಿಷ್ಣುವಿಗೆ ಅರ್ಪಿಸೋದ್ರಿಂದ ಶ್ರೀಹರಿಯು ನಿಮ್ಮ ಮೇಲೆ ಸಂತೋಷಗೊಳ್ತಾನೆ ಮತ್ತು ಗುರುವಿನ ಅನುಕೂಲಕರ ಪರಿಣಾಮಗಳನ್ನ ನೀಡ್ತಾನೆ. ಅವಿವಾಹಿತರಿಗೆ ಉತ್ತಮ ವರವನ್ನ ನೀಡ್ತಾನೆ. ಅರಿಶಿನದೊಂದಿಗೆ ಬೆರೆಸಿದ ಅಕ್ಕಿಯನ್ನ ಗುರುವಾರ ದಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿನ ಆರ್ಥಿಕ ಬಿಕ್ಕಟ್ಟು ಕೊನೆಗೊಳ್ಳುತ್ತೆ. ಬುಧವಾರ ಗರಿಕೆ ಹುಲ್ಲಿನೊಂದಿಗೆ ಅಕ್ಕಿ ಬೆರೆಸಿ ಗಣೇಶನಿಗೆ ಅರ್ಪಿಸೋ ಮೂಲಕ ನಿಮಗೆ ಗಣೇಶನ ಆಶೀರ್ವಾದ ಸಿಗುತ್ತೆ. ಎಲ್ಲಾ ಕೆಲಸಗಳು ಯಾವುದೇ ಅಡೆತಡೆಯಿಲ್ಲದೆ ಪೂರ್ಣಗೊಳ್ಳುತ್ತೆ. ಇನ್ನು ನಿಮಗೆ ತಕ್ಷಣ ಹಣದ ಅವಶ್ಯಕತೆ ಇದ್ದಾಗ ಇಪ್ಪತ್ತೊಂದು ಅಕ್ಷತೆ ಕಾಳುಗಳನ್ನ ಮಾತೆ ಮಹಾಲಕ್ಷ್ಮಿ ಫೋಟೋ ಎದುರು ಸಮರ್ಪಣೆ ಮಾಡಿ. ನನಗೆ ಈಗ ಜೀವನಕ್ಕೆ ಒಂದು ಹಣಕಾಸಿನ ಸಮಸ್ಯೆ ಅಡ್ಡ ಬಂದು ನಿಂತಿದೆ, ಮಾತೆ ನನಗೆ ಬಂದಂತ ಆರ್ಥಿಕ ಸಂಕಷ್ಟ ದೂರ ಮಾಡಿಕೊಡು, ನನಗೆ ತಕ್ಷಣ ಹಣದ ಅವಶ್ಯಕತೆ ಇದೆ, ಅದನ್ನ ಈಡೇರಿಸ್ಕೊಡು. ಈ ಕೆಲಸ ಆದ್ರೆ ಬರುವ ಶುಕ್ರವಾರವೇ ನಾನು ನನ್ನ ಕೈಲಾದಷ್ಟು ಊಟವನ್ನ ಅಥವಾ ಊಟಕ್ಕೆ ಬೇಕಾದ ಆಹಾರ ಧಾನ್ಯ ಪದಾರ್ಥಗಳನ್ನ ಅವಶ್ಯಕತೆ ಇರೋರ್ಗೆ ಕೊಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೇ ಆದಲ್ಲಿ ಮಾತೆ ಮಹಾಲಕ್ಷ್ಮಿ ಕೃಪೆಯಿಂದ ನಿಮ್ಮ ಕೋರಿಕೆ ಖಂಡಿತ ಈಡೇರುತ್ತೆ.